Hi friends, welcome back to my channel. ನಾನು ನಿಮ್ಮ ಪ್ರೀತಿಯಾನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇವತ್ತೇನಪ್ಪ ಅಂತಂದರೆ ನಿಮಗೆ ಒಂದು ಒಳ್ಳೆ embroidery design ಕೂಡ ತೋರಿಸ್ತಾ ಇದ್ದೀನಿ. ಅದರಲ್ಲಿ ಬಂದುಬಿಟ್ಟು ಜೊತೆಗೆ ಇದು ಏನು ಕೇರಳ ಸ್ಯಾರಿ ಬರುತ್ತೆ ಅಲ್ವಾ, ಕಾಟನ್ ಮಿಕ್ಸು, ಆ ಥರ ಸ್ಯಾರಿ ಮೇಲೆ ಕೂಡ ನಾವು ಎಂಬ್ರಾಯ್ಡ್ರಿ ವರ್ಕ್ನ ಮಾಡಿದ್ದೀವಿ, ಓಕೆನಾ. ಅದು ಒಂದು ಡಿಸೈನು ಹೊಸದಾಗಿತ್ತು, ಹಾಗಾಗಿ ನಿಮಗೆ ತೋರಿಸೋಣ ಅಂತ ತೊಗೊಂಬಂದಿದ್ದೀನಿ. ಆದರೆ ಇದೆಲ್ಲದಕ್ಕಿಂತ ಮುಂಚೆ ಏನಪ್ಪ ಅಂತಂದರೆ, ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಓಕೆನಾ. ಜೊತೆಗೆ ಇನ್ನೊಂದೇನೆಂದರೆ, ನನಗೆ ಮೊನ್ನೆ ಸುಮಾರು ಒಂದು ಮೂರು ನಾಲ್ಕು ವಿಡಿಯೋಸ್ ಹಾಕ್ತಾ ಇರುವಾಗಲಿಂದನೂ ಒಂದೇ ಕಮೆಂಟ್ ರಿಪೀಟೆಡ್ ಬರ್ತಾನೆ ಇತ್ತು. ಏನಂತಂದರೆ, ಬಾಲ್ ಚೈನಲ್ಲಿ ಯಾವ ಥರ ಬಾಲ್ ಚೈನ್ ತೊಗೋಬೇಕು ತೋರಿಸಿ ಮೇಡಮ್, ತೋರಿಸಿ ಮೇಡಮ್ ಅಂತ ಅಂದ್ಬಿಟ್ಟು. ಪಾಪ ಅವ್ರು ಈಗಲೂ ಕೂಡ ನನಗೆ ಮೆಸೇಜ್ ಹಾಕಿದ್ದಾರೆ, ಕಮೆಂಟಲ್ಲಿ ಕೂಡ ಹಾಕಿದ್ದಾರೆ, ಪ್ಲೀಸ್ ತೋರಿಸಿ ಮೇಡಮ್, ಇಲ್ಲದಿದ್ರೆ ಒಂದು ಲಿಂಕ್ ಆದರೂ ಕಳಿಸಿ ಅಂತ. ನನಗದು ಲಿಂಕು ಸಿಗ್ತಾ ಇಲ್ಲ, ನಾನು ಕೂಡ ಹುಡುಕ್ತೆ, ಆದರೆ ಹಾಕಿದ್ದೀನಿ ಇದಕ್ಕೆ ಮುಂಚೆನೇ ನಾನು. ಅದಕ್ಕೋಸ್ಕರ ಅವರಿಗೋಸ್ಕರನೇ ಇದು ನಾನು ವಿಡಿಯೋನ ಹಾಕ್ತಾಯಿದ್ದೀನಿ. ಈ ಒಂದು ನಿಮಗೆ ಡಿಸೈನ್ ಜೊತೆಗೆ ಬಾಲ್ ಚೈನ್ ಯಾವ ರೀತಿ ಇರೋದನ್ನು ತೊಗೋಬೇಕು ಅನ್ನೋದನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ, ಓಕೆನಾ, ನೋಡ್ಕೊಳ್ಳಿ. ಯಾಕೆ ಅಂತಂದರೆ ಮತ್ತು ತುಂಬ ವೀಡಿಯೋಸ್ ಹಾಕಿರೋದ್ರಿಂದ ವೀಡಿಯೋ ಹುಡ್ಕೋಕ್ಕಾಗ್ತಾ ಇಲ್ಲ, ಎಲ್ಲೋ ಇರುತ್ತೆ ಮತ್ತು ಹುಡುಕಿ ತೆಗಿಯೋಕ್ಕಾಗಲ್ವಲ್ಲ ಅಂಥೇಳಿ ಈ ಥರ ಒಂದು ಮೆಥಡ್ ಯೂಸ್ ಮಾಡಿದ್ದೀನಿ, ಓಕೆನಾ. ಈಗ ನೋಡೋಣ ಹಾಗಿದ್ರೆ ಬಾಲ್ ಚೈನ್ ಯಾವ ರೀತಿ ಇರುತ್ತೆ ಅಂತ ನೋಡಿ. ಈ ಥರ ಪ್ಯಾಕಲ್ಲೂ ಸಿಗುತ್ತೆ ನಮಗೆ. ಅದು ಬಿಟ್ಟರೆ ಈ ಥರ ಕೋನ್ ವೈಸಲ್ಲೂ ಸಿಗುತ್ತೆ. ಈ ಥರ ಕೋನಲ್ಲಿ ಕೂಡ ಹಾಕಿರ್ತಾರೆ, ಇಲ್ಲಿ ಪ್ಯಾಕಲ್ಲಿ ಕೂಡ ಇದೆ ನೋಡಿ. ಈ ಥರ ಚಿಕ್ಕ ಚಿಕ್ಕ ಪ್ಯಾಕೆಟ್ ಕೂಡ ಸಿಗುತ್ತೆ. ಇಲ್ಲ ಇನ್ನೂ ನಮಗೆ ದೊಡ್ಡ ದೊಡ್ಡ ಪ್ಯಾಕ್ ಬೇಕು ಅಂದರೆ ದೊಡ್ಡ ದೊಡ್ಡದು ಕೂಡ ಸಿಗುತ್ತೆ. ಇದರಲ್ಲಿ ಕಂಪ್ನಿ ಅಂತ ಏನಿಲ್ಲ, ಇದ್ರ ಮೇಲೆ ಏನಂದರೆ ಸ್ಟಾರ್ ಚೈನ್ ಅಂತ ಹಾಕಿದ್ದಾರೆ ಅಷ್ಟೇ. ಸ್ಟಾರ್ ಚೈನ್ ಅಂತ ಇದೆ, ನಿಮ್ಗೆ ಇದು ಉಲ್ಟಾ ಕಾಣಿಸ್ತಿರ್ಬೋದು ಅನಿಸ್ತಿದೆ. ಮೆಜರ್ಮೆಂಟ್ ಬಂದುಬಿಟ್ಟು ನೋಡಿ, ಮೆಜರ್ಮೆಂಟ್ ಬಂದು ನಿಮಗೆ ಇಷ್ಟು ಸಣ್ಣ ಇರೋದನ್ನು ತಗೊಳ್ಳಿ ನೀವು, ಆಯಿತಾ. ಈ ಥರ ಸಣ್ಣದಾಗಿರಬೇಕು ಬಾಲ್ ಚೈನ್. ಈ ಥರ ಸಣ್ಣದಾಗಿದ್ದರೆ ಮಾತ್ರ ನಿಮಗೆ ಅದು ಗಂಟಾಗಲ್ಲ, ಅಂದರೆ ಏನು ಬ ಇದಾಗಲ್ಲ, ಥ್ರೆಡ್ಡು ಗಂಟು ಗಂಟಾಗಿ ಕಟ್ಟಾಗ್ತಿರುತ್ತಲ್ಲ, ಅದೆಲ್ಲ ಏನೂ ಆಗಲ್ಲ. ಈ ಥರ ಸಣ್ಣದಾಗಿರುತ್ತೆ ನೋಡಿ, ಈ ಥರ ತುಂಬ ಚಿಕ್ಕಗಿರುತ್ತೆ. ದಪ್ಪ ಇರೋದು ತೊಗೋಬೇಡಿ, ದಪ್ಪ ಇರೋದು ತೊಗೊಂಡ್ರೆ ತುಂಬ ನಿಧಾನವಾಗಿ ಹಾಕಬೇಕಾಗತ್ತೆ, ಬೇಗ ಹಾಕೋಕ್ಕೂ ಆಗಲ್ಲ. ಮತ್ತು ಈ ಥರ ಸ್ವಲ್ಪ ಗೋಲ್ಡ್ ಜಾಸ್ತಿ ಇಲ್ಲ, ಕಡಿಮೆ ಗೋಲ್ಡ್ ಅಂದರೆ ಶೈನಿಂಗ್ ತುಂಬ ಪಳಪಳ ಪಳಪಳ ಅಂತ ಇಲ್ಲ ಅಂತಂದರೆ ನಿಮಗೆ ಇದು ಕಪ್ಪಾಗಲ್ಲ. ಇಲ್ಲ ಒಂಥರ ಶೈನಿಂಗ್ ಶೈನಿಂಗ್ ಹೊಳಿತಾ ಇದೆ ಇದು ಬಾಲ್ ಚೈನ್ ಅಂತಂದರೆ ಕಪ್ಪಾಗ್ಬಿಡುತ್ತೆ ಬೇಗ. ಹಾಗಾಗಿ ನಾನೇನು ಮಾಡ್ತೀನಿ ಅಂತಂದರೆ ಬಾಲ್ ಚೈನ್ ತಗೊಳ್ಳೋವಾಗಲೇ ಈ ಥರ ಶೈನಿಂಗ್ ಕಡಿಮೆ ಇರೋದನ್ನು ತಗೋತೀನಿ. ನೋಡಿ ಹೇಗಿದೆ ಅಂತ ಈ ಥರ ಕೊಟ್ಟಿರ್ತಾರೆ, ಇದನ್ನು ಕವರಲ್ಲಿ ಪ್ಯಾಕ್ ಮಾಡಿ ಇದಾದರೂ ತೊಗೋಬೋದು, ಇಲ್ಲ ನಿಮ್ಗೆ ಇಲ್ಲಿ ಕೋನಲ್ಲೇ ಸುತ್ತಿಟ್ಟಿರ್ತಾರೆ ಇದನ್ನು. ಫುಲ್ ಕೋನ್ ಇದೆ, ಇದು ಆಲ್ಮೋಸ್ಟ್ ಖಾಲಿ ಆಗಿಬಿಟ್ಟಿದೆ ಆಗಲೇ, ಆಯಿತಾ. ಅದಕ್ಕೆ ನಾನೇನು ಮಾಡ್ತೀನಿ, ಕೋನು ಸಿಕ್ಕರೆ ತೊಗೊತೀನಿ, ಇಲ್ಲಾಂದರೆ ಈ ಥರ ಇದ್ರೂ ಸಾಕು, ನಾವು ಇದನ್ನು ಕೂಡ ಇಟ್ಕೊಂಡು ಹಾಕ್ಬೋದು. ಈ ಥರ ತುದಿ ಇರುತ್ತೆ ಅಲ್ವಾ, ಈ ಥರ ಈ ಥರ ಸಣ್ಣದಾಗಿರೋದು ತೊಗೊಂಡು ಹಾಕಿ ಚೆನ್ನಾಗಿ ಬರುತ್ತೆ. ಎಲ್ಲೂ ನಿಮಗೆ ನೀಡ್ಲು ಕಟ್ಟಾಗಲ್ಲ, ಜೊತೆಗೆ ಇದಾಗಲ್ಲ, ಏನು ಕಪ್ಪು ಆಗಲ್ಲ, ತುಂಬ ಬ್ಲ್ಯಾಕ್ ಆಗಲ್ಲ ಬಾಲ್ ಚೈನು. ಚೆನ್ನಾಗಿ ಕಾಣಿಸುತ್ತೆ ನೀವು ಹಾಕಿದಾಗ, ಓಕೆನಾ? ಎಂಥ ಬಿಗಿನರ್ಸ್ ಕೂಡ ಈ ಥರ ಇಷ್ಟು ಸಣ್ಣದಾಗಿದ್ದರೆ ನೀವು ಹಾಕ್ಬೋದು. ಸ್ವಲ್ಪ ದಪ್ಪ ತೊಗೊಂಡಾಗ ಏನಾಗುತ್ತೆ ಅಂತಂದರೆ ನಿಧಾನವಾಗಿ ಹಾಕಬೇಕಾಗತ್ತೆ, ತುಂಬ ಸ್ಪೀಡಾಗಿ ಹಾಕಕ್ಕೆ ಹೋದರೆ ನೀಡ್ಲು ಕಟ್ಟಾಗ್ಬಿಡುತ್ತೆ. ಓಕೆ ಫ್ರೆಂಡ್ಸ್, ಅದಕ್ಕೋಸ್ಕರ ಇದೊಂದು ವಿಷಯ ನಿಮಗೆ ತಿಳಿಸ್ಬೇಕಿತ್ತು, ಹಾಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಜೊತೆಗೆ ನಿಮಗೆ embroidery design ಕೂಡ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮತ್ತು ನಾವು ಆನ್ಲೈನಲ್ಲಿ ಕೂಡ ಬಟ್ಟೆಗಳು ಯಾರಾದ್ರು ಕಳಿಸ್ಕೊಟ್ರೆ ಅವರಿಗೆ ಎಂಬ್ರಾಯ್ಡ್ರಿ ವರ್ಕ್ನ ಮಾಡುವಂಥದ್ದು, ಸ್ಟಿಚ್ ಮಾಡಿಕೊಡುವಂಥದ್ದನ್ನು ಮಾಡ್ತೀವಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದವ್ರು ಬೇಕಿದ್ದರೆ ನಮ್ಮ ಅನು ಫ್ಯಾಷನ್ ಬೋಟಿಕ್ಗೆ ನೀವು ಕೊರಿಯರ್ ಮುಖಾಂತರ ಕಳಿಸ್ಕೊಡ್ಬೋದು. ಕಳಿಸ್ಕೊಟ್ರೆ ನಾವು ವರ್ಕ್ ಮಾಡಿ ಸ್ಟಿಚ್ ಮಾಡಿ ಕೊಟ್ಟು ಕಳಿಸ್ತೀವಿ. ಇಲ್ಲ ಟೈಲರ್ಸ್ ಇದ್ದೀರಾ, ನಿಮಗೆ ಎಂಬ್ರಾಯ್ಡ್ರಿ ವರ್ಕ್ ಮಾತ್ರ ಮಾಡಬೇಕಾಗತ್ತೆ ಅಂತಂದರೆ ಹಾಗೇ ನಮಗೆ ವರ್ಕ್ ಮಾಡೋಕ್ಕೆ ಕಳಿಸ್ಕೊಟ್ರು ನಾವು ವರ್ಕ್ ಮಾಡಿ ನಿಮಗೆ ಪೋಸ್ಟ್ ಮುಖಾಂತರ ಕಳಿಸ್ಕೊ ಅಂದರೆ ಕೊರಿಯರ್ ಮುಖಾಂತರ ನಾವು ಕಳಿಸ್ಕೊಡ್ತೀವಿ. ಕೆಲವರು ಅದನ್ನು ಕೇಳಿದ್ದೀರಾ, ಮೇಡಮ್ ಸ್ಟಿಚ್ಡ್ ಬ್ಲೌಸಿಗೆ ನೀವು ಮಾಡಿಕೊಡ್ತೀರಾ ಅಂತ ಅಂದ್ಬಿಟ್ಟು. ಸ್ಟಿಚ್ ಆಗಿರೋ ಬ್ಲೌಸಿಗೂ ಕೂಡ ನಾವು ಎಂಬ್ರಾಯ್ಡ್ರಿ ವರ್ಕ್ನ ಮಾಡಿಕೊಡ್ತೀವಿ. ಆದರೆ ಏನಪ್ಪ ಅಂದರೆ ಸೈಡ್ ಫಿಟ್ಟಿಂಗ್ನ ಮಾಡಿರಬಾರ್ದು ಅಷ್ಟೇ. ಅಂದರೆ ಸೈಡ್ ಆಲ್ರೆಡಿ ಫುಲ್ಲು ಜಾಯಿಂಟ್ ಮಾಡಿ ಸ್ಟಿಚ್ ಹಾಕಿರಬಾರ್ದು. ಆ ಥರ ಸಪ್ರೇಟ್ ಸಪ್ರೇಟ್ ಇತ್ತು ಅಂತಂದರೆ ಮಾಡಿಕೊಡ್ತೀವಿ. ಸ್ಲೀವ್ ಅಟ್ಯಾಚ್ ಆಗಿರಲಿ ಎಲ್ಲ ಆಗಿರಲಿ, ಆದರೆ ಸೈಡು ಜಾಯಿಂಟ್ ಮಾಡಿರಬಾರ್ದು. ಆ ಥರ ಇದ್ದರೆ ನಾವು ಎಂಬ್ರಾಯ್ಡ್ರಿ ವರ್ಕ್ನ ಮಾಡಿಕೊಡ್ತೀವಿ. ಓಕೆನಾ ಫ್ರೆಂಡ್ಸ್? ನಿಮಗೆ ಹಾಕಿದ್ದೀನಿ ಅನಿಸುತ್ತೆ ಇಲ್ಲಿ ನೋಡಿ, ಇದು ಅಷ್ಟೇ ನೋಡಿ. ಈ ನಡುವೆ ವಿಡಿಯೋ ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ ಫ್ರೆಂಡ್ಸ್, ಹಾಗಾಗಿ ಮತ್ತು ಸ್ಟೋನ್ ಚೈನ್ ಕೂಡ ತೋರಿಸ್ಬಿಡ್ತೀನಿ. ಮತ್ತು ಅದು ಕೂಡ ನಿಮಗೆ ಡೌಟ್ ಇರುತ್ತೆ, ಮೇಡಮ್ ಬಾಲ್ ಚೈನ್ ಮಾತ್ರ ತೋರಿಸಿದ್ರಿ, ಸ್ಟೋನ್ ಚೈನ್ ತೋರಿಸ್ಲೇ ಇಲ್ಲ ಅಂತ ಅಂದ್ಬಿಟ್ಟು. ಸ್ಟೋನ್ ಚೈನ್ ಕೂಡ ಈ ಥರ ಸಿಗುತ್ತೆ ನಿಮಗೆ, ಆಯಿತಾ? ನೋಡಿ, ಅದನ್ನು ಅಷ್ಟೇ ಈ ಥರ ಸಣ್ಣದಾಗಿರೋದು ತೊಗೊಳ್ಳಿ. ಇದರಲ್ಲಿ ನಿಮಗೆ ಕಲರ್ ಕಲರ್ ಕೂಡ ಸಿಗುತ್ತೆ. ಸ್ಟೋನ್ ಚೈನಲ್ಲೂ ಅಷ್ಟೇ, ಬಾಲ್ ಚೈನಲ್ಲೂ ಅಷ್ಟೇ ಕಲರ್ ಕಲರ್ ಸಿಗುತ್ತೆ ನಿಮಗೆ. ಸಿಲ್ವರ್ ಬೇಕಾ, ಇಲ್ಲ ಗೋಲ್ಡ್ ಬೇಕಾ, ಇಲ್ಲ ಕಲರಲ್ಲಿ ಪಿಂಕು ಬ್ಲೂ ಈ ಥರನೂ ಸಿಗುತ್ತೆ. ಬಾಲ್ ಚೈನಲ್ಲೂ ಅಷ್ಟೇ, ಸ್ಟೋನ್ ಚೈನಲ್ಲೂ ಅಷ್ಟೇ ನೀವು ತೊಗೋಬೋದು. ಸ್ಟೋನಲ್ಲಿ ಆಲ್ಮೋಸ್ಟು ಸಿಲ್ವರು, ಕಾಪರು, ಗೋಲ್ಡಲ್ಲಿ ನಾವು ತೊಗೋಬೋದು. ಆದರೆ ಬಾಲ್ ಚೈನ್ ಮಾತ್ರ ಎಲ್ಲ ಕಲರು ಸಿಗುತ್ತೆ. ನಾವು ಹುಡುಕಿ ತೊಗೋಬೇಕು ಮಾರ್ಕೆಟಲ್ಲಿ ಅಷ್ಟೇ, ಆಯಿತಾ? ನೋಡೋಣ, ಈಗ ಇನ್ನೂ ಒಂದಷ್ಟು ಮೆಟೀರಿಯಲ್ನ ನಾನು ತರಿಸ್ಕೊಂಡಿದ್ದೀನಿ. ಈ ಸರ್ತಿ ನಾನು ಹೋಗಿರಲಿಲ್ಲ, ನಮ್ಮ ಯಜಮಾನ್ರ ಕೈಲೇ ತರಿಸಿರೋ ಅಂಥದ್ದು. ಅದಿನ್ನೂ ಬಂದಿಲ್ಲ. ನಾನು ಆರ್ಡ್ರ್ ಕೊಟ್ಟು ಬ ಇಷ್ಟಿಷ್ಟು ಬೇಕು ಅಂತೇಳಿ ಆರ್ಡ್ರ್ ಮಾಡಿದ್ದೆ, ಅವ್ರಿನ್ನೂ ತಂದು ಕೊಟ್ಟಿಲ್ಲ. ಇಲ್ಲಿಗೆ ತಂದು ಕೊಡ್ತೀವಿ, ನಮ್ಮ ಶಾಪ್ ಹತ್ರನೇ ತಂದು ಕೊಡ್ತೀವಿ ಅಂತ ಹೇಳಿದರು. ಹಾಗಾಗಿ ಅವರಿನ್ನೂ ತಂದು ಕೊಟ್ಟಿಲ್ಲ. ತಂದು ಕೊಟ್ಟ ಮೇಲೆ ಅದು ಒಂದು ವಿಡಿಯೋ ಮಾಡ್ತೀನಿ. ಯಾಕೆಂದರೆ ತುಂಬ ಐಟಮ್ಸ್ ತರಿಸಿದ್ದೀನಿ ಈ ಸರ್ತಿ. ಲೈನಿಂಗು, ಫಾಲು ಎಲ್ಲ ಜಾಸ್ತಿ ಜಾಸ್ತಿ ತರಿಸ್ಕೊಂಡಿದ್ದೀನಿ. ನನಗೆ ಓನ್ಗೂ ಬೇಕಿತ್ತು, ಮತ್ತು ಇಲ್ಲಿ ಒಂದಷ್ಟು ಜನ ತಗೊಳ್ಳೋರು ಕೇಳ್ತಾಯಿದ್ರು, ಮೇಡಮ್ ಈ ಥರ ಲೈನಿಂಗ್ ಇದೆಯಾ, ಫಾಲ್ ಬೇಕಾ ಅಂಥೇಳಿ ಬಂದು ಕೇಳೋರು. ಸರಿ, ಸೇಲ್ ಆಗೋಕ್ಕೂ ಆಗುತ್ತೆ, ಇಲ್ಲಿ ನನಗೂ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ತರಿಸಿದ್ದೀನಿ. ನೋಡೋಣ, ಫಾಲು, ಲೈನಿಂಗು ಜೊತೆಗೆ ಪೈಪಿಂಗು, ಎಲ್ಲ ಥರ ತರಿಸಿದ್ದೀನಿ. ಒಂದಷ್ಟು ಓವರ್ಲಾಕ್ ಥ್ರೆಡ್ಗಳು ಎಲ್ಲ ನೋಡೋಣ, ಅದು ಬಂದಮೇಲೆ ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ. ಅಲ್ಲಿವರೆಗೂ ಈಗ ಒಂದು ಸಖತ್ತಾಗಿರೋ ಡಿಸೈನು, ಒಂದು ಕೇರಳ ಸ್ಯಾರಿ ಬರುತ್ತೆ ಅಲ್ವಾ, ಕಾಟನ್ ಸ್ಯಾರಿ, ಆ ಸ್ಯಾರಿ ಮೇಲೆ ಮಾಡಿರುವಂಥದ್ದು ನೋಡ್ಕೊಂಡು ಬನ್ನಿ. ಚೆನ್ನಾಗಿದೆ ಡಿಸೈನು, ನೀವು ಕೂಡ ಟ್ರೈ ಮಾಡಿ. ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರೂ ಹಾಗೆ ನೋಡಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಿಮಗೆ ಡೈರೆಕ್ಟ್ ನೋಟಿಫಿಕೇಷನ್ಸ್ ಬರ್ತಾ ಹೋಗುತ್ತೆ. ಹಾಗಾಗಿ ಹಾಂ ನೋಡಿ ಫ್ರೆಂಡ್ಸ್, ಈಗ ವರ್ಕ್ ಹಾಕೋಣ ಇದ್ರ ಮೇಲೆ. ಇದರಲ್ಲಿ ನಾನು ನೀವು ನೋಡ್ಬೋದು ಎರಡು ಸೈಡು ನಾನು ಇಲ್ಲಿ ವರ್ಕ್ ಮಾಡ್ಕೊ ಇದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ಕೇರಳ ಸ್ಯಾರಿ ಆಯಿತಾ, ಕೇರಳ ಸ್ಯಾರಿ ಕಾಟನಲ್ಲಿ ಬರುತ್ತಲ್ವ, ಆ ಥರ pure white sari. White sari ಮೇಲೆ ಅವರು ವರ್ಕ್ ಹಾಕಿಸ್ಕೊತಿದ್ರು, ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು. ಇದು ಸೆರಗಲ್ ಮಾತ್ರನೇ ಈ ಕಲರ್ ಕಾಂಬಿನೇಷನಲ್ಲಿ ಇದೇ ಥರ ಲೀಫು ಫ್ಲೇವರ್ಸ್ ಫ್ಲವರ್ಸ್ ಬಂದು ಡಿಸೈನ್ ಮಾಡಿದರು ಎಂಬ್ರಾಯ್ಡ್ರಿ ಥರನೇ. ಹಾಗಾಗಿ ಇದಕ್ಕೆ ಅವರು ವರ್ಕ್ ಬೇಕು ಅಂತ ಹೇಳಿ ಇಷ್ಟಪಟ್ಟು ಹಾಕಿಸ್ಕೊಂಡಂಥ ವರ್ಕ್ ಇದು. ಈಗ ನಾನು ಮೊದಲಿಗೆ ಏನು ಮಾಡ್ತಾಯಿದ್ದೀನಿ ಅಂತಂದರೆ ಇಲ್ಲಿ ಸ್ಯಾಟಿನ್ ಸ್ಟಿಚ್ನ ಹಾಕೋತಾ ಇದ್ದೀನಿ. ಫಸ್ಟು ಒಂದು ಲೈನ್ ಸ್ಯಾಟಿನ್ ಸ್ಟಿಚ್ ಹಾಕ್ಕೊಂಡು ಮತ್ತೆ ರಿವರ್ಸ್ ಬರ್ತಿದ್ದೀನಿ ನೋಡಿ ಅದ್ರ ಮೇಲೇ. ಏನಕ್ಕಪ್ಪ ಅಂತಂದರೆ ಸ್ವಲ್ಪ ಥಿಕ್ನೆಸ್ಸಾಗಿ ನೀಟಾಗಿ ಕಾಣಲಿ ಅಂತ. ಮತ್ತು ಈ ಥರ ಫ್ಯಾಬ್ರಿಕ್ ಏನಾದರೂ ನಿಮಗೆ ಯಾರಾದರೂ ಮಾಡಿಕೊಡಿ ಅಂತ ತಂದು ಕೊಟ್ಟರೆ ನೀವು ದಯವಿಟ್ಟು ಡಬಲ್ ಫ್ಯಾಬ್ ಇದನ್ನು ಕ್ಯಾನ್ವಾಸ್ನ ಹಾಕ್ಕೊಳ್ಳಿ. ಯಾಕೆ ಅಂತಂದರೆ ಇದು ಸ್ವಲ್ಪ ಪೀಸ್ ಆ ಕಡೆ ಈ ಕಡೆ ಎಳ್ಕೊಳ್ಳುತ್ತೆ. ಅಂದರೆ ಇವಾಗ ನಾವೇನು ಇಲ್ಲಿ ಸ್ಯಾ ಇದು ಮಾಡ್ತಾಯಿದ್ದೀನಲ್ವ, ಏನು ಸ್ಯಾಟಿನ್ ಸ್ಟಿಚ್ ಹಾಕ್ತಾ ಇದ್ದೀವಲ್ವ, ಅದ್ರ ಅಕ್ಕಪಕ್ಕ ಫುಲ್ಲು ಗೆರೆ ಗೆರೆ ಥರ ಎಳ್ಕೊಂಡು ಬರುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂದರೆ ಇಲ್ಲಿ ಡಬಲ್ ಡಬಲ್ ಕ್ಯಾನ್ವಾಸ್ನ ಯೂಸ್ ಮಾಡ್ಕೋಬೇಕಾಗತ್ತೆ. ಆವಾಗ ಮಾತ್ರ ನಿಮಗೆ ಆ ಥರ ಒಂದು ಪ್ರಾಬ್ಲಮ್ ಬರಲ್ಲ. ಇದಕ್ಕೆ ಬಾಲ್ ಚೈನ್ ಸ್ಟೋನ್ ಚೈನ್ ಏನೂ ಯೂಸ್ ಮಾಡಿಲ್ಲ, ಬರೀ ಥ್ರೆಡ್ ವರ್ಕ್ ಅಷ್ಟೇ ಹೇಳಿರೋರು. ಹಾಗಾಗಿ ಬರೀ ಥ್ರೆಡ್ ವರ್ಕ್ ಮಾತ್ರನೇ ಮಾಡಿಕೊಟ್ಟಿರುವಂಥದ್ದು. ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ. ನಾನು ಹೇಳೋದು ಏನು ಗೊತ್ತಾ ಫ್ರೆಂಡ್ಸ್, ಬಟ್ಟೆ ಚೆನ್ನಾಗಿದ್ರೆ ಮಾತ್ರನೇ ಎಂಬ್ರಾಯ್ಡ್ರಿ ವರ್ಕು ಚೆನ್ನಾಗಿ ಬರೋದು. ನೋಡಿ ಇವಾಗ ಇದು ಬ್ಲೌಸ್ ಮೆಟೀರಿಯಲ್ ಚೆನ್ನಾಗಿಲ್ಲ ಅಂತ ಅಂದರೆ ವರ್ಕ್ ಚೆನ್ನಾಗಿ ಬರಲ್ಲ. ಯಾಕೆ ಅಂದರೆ ಒಂಥರ ಎಳ್ಕೊಂಡಂಗೆ ಆಗಿಬಿಟ್ಟು ನೀಟ್ ಫಿನಿಶಿಂಗ್ ಕಾಣಲ್ಲ. ನಾವು ಮಾಡಿದ ಮೇಲೂ ಅಷ್ಟೇ, ಮತ್ತು ಮಾಡುವಾಗಲೂ ಅಷ್ಟೇ. ತುಂಬ ಜನ ನನಗೆ ಕಮೆಂಟಲ್ಲಿ ಕೂಡ ಹೇಳ್ತಾ ಇರ್ತೀರ, ಮೇಡಮ್ ನಾವು ಎಷ್ಟು ಟ್ರೈ ಮಾಡಿದ್ರೂ ಲೀಫ್ ಶೇಪ್ಗಳು ಚೆನ್ನಾಗಿ ಬರಲ್ಲ, ಆ ಶೇಪಲ್ಲಿ ನಮಗೆ ಶಾರ್ಪ್ನೆಸ್ ಅಂದರೆ ಮುಂದೆಗಡೆ ತುದಿ ನೀಟಾಗಿ ಕಾಣಿಸ್ತಾ ಇರಲ್ಲ, ಅಥವಾ ಏನು ಶೇಪಲ್ಲಿ ಕ್ಲಿಯರಾಗಿ ಲೀಫ್ ಶೇಪ್ ಬರಲ್ಲ ಅಂತೆಲ್ಲ ಹೇಳ್ತೀರ ಅಲ್ವಾ. ಅದಕ್ಕೆ ಏನು ಪ್ರಾಬ್ಲಮ್ ಅಂದರೆ ಕೆಲವೊಂದು ಸರ್ತಿ ನಮಗೆ ಫ್ಯಾಬ್ರಿಕ್ ಕೂಡ ಚೆನ್ನಾಗಿರಲ್ಲ. ನಾವು ಏನೇ ಮಾಡಿ ಶೇಪ್ ಕೊಡೋಕೆ ಹೋದ್ರೂ ಚೆನ್ನಾಗಿ ಬರ್ತಾ ಇರಲ್ಲ. ಅದೇ ಬಟ್ಟೆ ಚೆನ್ನಾಗಿದೆ ಅಂತಂದರೆ ಎಂಥ ಒಂದು ಚೆನ್ನಾಗಿಲ್ಲದೆ ಇರೋ ವರ್ಕ್ ಕೂಡ ನೀಟಾಗಿ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಹೇಳ್ತಾ ಇರೋದು. ಇಲ್ಲೂ ಅಷ್ಟೇ. ಮತ್ತು ಈ ವಿಡಿಯೋನ ನೀವು ನೋಡ್ಬೋದು, ನಾನು ಸ್ಪೀಡ್ ಮಾಡಿಲ್ಲ ಏನಿಲ್ಲ, ನಾನು ಯಾವ ಸ್ಪೀಡಲ್ಲಿ ಇಟ್ಕೊಂಡು ಮಾಡಿದ್ದೀನಿ ಅದೇ ಸ್ಪೀಡಲ್ಲಿ ನಿಮಗೆ ಹಾಕಿದ್ದೀನಿ ಇದು ವಿಡಿಯೋನ. ಯಾಕೆ ಅಂದರೆ ನಿಮಗೆ ಈಸಿಯಾಗಿ ಗೊತ್ತಾಗಲಿ ನೀವು ಮಾಡೋಕ್ಕೆ ಅಂತ ಅಂದ್ಬಿಟ್ಟು, ಆಯಿತಾ. ನೀವು ಕೂಡ ಎಂಬ್ರಾಯ್ಡ್ರಿ ವರ್ಕ್ ಮಾಡುವಾಗ ಇದೇ ಥರ ಒಂದು ಮೆಥಡ್ ಯೂಸ್ ಮಾಡಿ ಮಾಡಿ ಚೆನ್ನಾಗಿ ಬರುತ್ತೆ, ಆಯಿತಾ. ಮತ್ತು ಇನ್ನೊಂದೇನಂತಂದರೆ ಈಗ ನೋಡಿ ಇದಕ್ಕೆ ನಾನು ರೆಡ್ ಕಲರು ಥ್ರೆಡ್ ಅಂದರೆ ಪಿಂಕ್ ಪಿಂಕ್ ಕಲರ್ ಶೇಡ್ ಇರುವಂಥ ಥ್ರೆಡ್ಡಲ್ಲಿ ಇದಕ್ಕೆ ಬುಟ್ಟಾಸ್ನ ಹಾಕ್ತಾಯಿದ್ದೀನಿ. ಈಗಾಗಲೇ ನಾನು ಬಿಗಿನರ್ಸ್ ವೀಡಿಯೋಸಲ್ಲಿ ಹಾಕಿರ್ತೀನಿ ಬುಟ್ಟಾಸೆಲ್ಲ ಯಾವ ಥರ ಹಾಕಬೇಕು, ಮತ್ತು ಯಾವ ರೀತಿ ನಾವು ಶೇಪ್ ಕೊಟ್ಕೊಂಡು ಮಾಡಬೇಕು ಅನ್ನೋದನ್ನು ಆಲ್ರೆಡಿ ಇದರಲ್ಲಿ ವೀಡಿಯೋಸ್ ಇದೆ ಇದೆ ಅಲ್ವಾ, ಅದನ್ನು ನೋಡಿಕೊಂಡು ನೀವು ಕೂಡ ಮಾಡಿ. ಅಂದರೆ ಎಲ್ಲದಕ್ಕೂ ಲಿಂಕ್ ಕಳಿಸ್ತಾ ಕೂರೋಕ್ಕೂ ಆಗಲ್ಲ, ಯಾಕಂದರೆ ಲಿಂಕು ಕೆಲವೊಂದು ಟೈಮ್ ನಮಗೂ ಕೂಡ ಸಿಗಲ್ಲ. ನೀವು ಸರ್ಚ್ ಮಾಡಿ ಮಾಡೋದಾದರೆ ಆರಾಮಾಗಿ ನೀವು ನೋಡ್ಕೊಂಡು ಮಾಡ್ಬೋದು. ನೋಡಿ, ಥ್ರೆಡ್ ಕೂಡ ಗಂಟಾಗಿ ಕಟ್ಟಾಗ್ತಾಯಿತ್ತು ಇಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ. ಮೊನ್ನೆ ಅಷ್ಟೇ ಯಾರೋ ಒಬ್ಬರು ನಂಗೆ ಕಾಲ್ ಮಾಡಿದರು, ಒಂದು ಆರು ತಿಂಗಳಿಂದ ನಾನು ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಬರ್ತಾಯಿಲ್ಲ ನಾನು ಮಾಡ್ತಾ ಇರೋದು ಅಂತ ಅಂದ್ಬಿಟ್ಟು. ನಾನು ಹೇಳಲ್ವ ಫ್ರೆಂಡ್ಸ್, ರೆಗ್ಯುಲರಾಗಿ ನೀವು ಪ್ರಾಕ್ಟೀಸ್ ಮಾಡಿ ಚೆನ್ನಾಗಿ ಬರುತ್ತೆ, ಯಾವತ್ತೋ ಒಂದಿನ ಮಾಡಿ ಬಿಟ್ಟರೆ ಬರಲ್ಲ, ಓಕೆನಾ? ನೋಡಿ ಇಲ್ಲಿ ನಾನಿಲ್ಲಿ ಫ್ಲವರ್ ಶೇಪ್ನ ಹಾಕೋತಾ ಇದ್ದೀನಿ, ಫ್ಲವರ್ ಥರ. ಈ ಫ್ಲವರ್ಗೂ ಅಷ್ಟೇ ಶಾರ್ಪಾಗಿದೆ, ಪೆಟಲ್ಸಲ್ಲಿ ನೋಡ್ಬೋದು ನೀವು ಮುಂದೆಗಡೆ ಬಂದಾಗ ತುಂಬ ಶಾರ್ಪಾಗಿ ಬಂದು ಈ ಥರ ಬರ್ತಾಯಿದೆ, ಚೆನ್ನಾಗಿದೆ. Pink colour flower, green colour ಲೀಫ್ನ ಮಾಡಿರೋದು, ಜೊತೆಗೆ ಒಂದು ಗೋಲ್ಡ್ ಥ್ರೆಡ್ಡನ್ನು ಆ್ಯಡ್ ಮಾಡ್ಕೊಂಡಿದ್ದೀವಿ ಅಷ್ಟೇ ಇದಕ್ಕೆ. ಬೇರೆ ಏನು ನಾವು ಅಂಥ ಏನು ಇದ್ರ ಡಿಸೈನಲ್ಲಿ ಮಾಡಿಲ್ಲ. ಆದ್ರೂ ಕೂಡ ಡಿಸೈನ್ ಮಾತ್ರ ಸಖತ್ತಾಗಿ ಕಾಣಿಸ್ತಾ ಇತ್ತು ಆ ಸ್ಯಾರಿ ಮೇಲೆ. ಅವರಂತೂ ಸಖತ್ ಇಷ್ಟಪಟ್ಟರು, ಚೆನ್ನಾಗಾಗಿದೆ ಬ್ಲೌಸ್ ಅಂತ ಅಂದ್ಬಿಟ್ಟು. ಯಾಕೆಂದರೆ ಯಾವುದೇ ಕೆಲಸ ಆದರೂ ಅಷ್ಟೇ ಅಲ್ವಾ ಫ್ರೆಂಡ್ಸ್, ನಾವು ನೀಟಾಗಿ ಮಾಡಿಕೊಟ್ರೆ ನೀಟಾಗಿರುತ್ತೆ. ಮತ್ತು ಇಲ್ಲಿ ಕೇಳ್ಬೋದು ನೀವು, ಏನು ಮೇಡಮ್ ಮತ್ತು ಒಂದು ಲೀಫ್ ಒಂದು ಫ್ಲವರ್ ಆಗಿದ್ದ ಕೂಡಲೇ ಬೇರೆ ಏನೋ ತೋರಿಸ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು. ಅದು ಏನಾಗಿದೆ ಅಂತಂದರೆ ಕಾಲ್ ಬಂದಿದೆ ನಂಗೆ ಮಧ್ಯದಲ್ಲಿ, ನಾನು ನೋಡ್ಕೊಂಡಿಲ್ಲ, ಹಾಗಾಗಿ ಅದು ವೀಡಿಯೋ ಆಗಿಲ್ಲ, ಸ್ಟಾಪ್ ಆಗಿಬಿಟ್ಟಿತ್ತು. ಇಲ್ಲಿ ನಾನು ಏನು ಫ್ಲವರ್ ಶೇಪ್ ಮಾಡಿದ್ದೀನಲ್ವ, ಆ ಫ್ಲವರ್ ಶೇಪ್ ಆದಮೇಲೆ ಇಲ್ಲಿ ಗೋಲ್ಡ್ ಕಲರ್ ಥ್ರೆಡ್ಡಿಂದ ನಾನಿಲ್ಲಿ ಔಟ್ಲೈನ್ನ ಕೊಡ್ತಾಯಿದ್ದೀನಿ ನೋಡಿ. ಮಧ್ಯದಲ್ಲಿ ಮತ್ತು ಗೋಲ್ಡ್ ಕಲರ್ ಥ್ರೆಡ್ಡಿಂದ ನಾವು ಮಧ್ಯದಲ್ಲಿ ಕೂಡ ಒಂದು ಬುಟ್ಟನ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ ಹೈಲೈಟಾಗಿ. ಇಲ್ಲ ಗ್ರೀನಲ್ಲಿ ಕೂಡ ಮಾಡ್ಕೋಬೋದು. ಇದಕ್ಕೆ ಸ್ವಲ್ಪ ಸ್ಟೋನ್ಸ್ ಎಲ್ಲ ಹಾಕಿದ್ದೆ, ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ ಫ್ರೆಂಡ್ಸ್, ಇದು ಇವಾಗ ಗೋಲ್ಡ್ ಕಲರ್ ಔಟ್ಲೈನ್ ಮಾಡಿದ್ಮೇಲೆ ನಾವು ಇದಕ್ಕೆ ಗ್ರೀನ್ ಕಲರ್ ಲೀಫ್ ಮಾಡ್ತೀವಿ, ಓಕೆನಾ? ತುಂಬಾ ಚೆನ್ನಾಗಿದೆ ಈ ಡಿಸೈನು. ಯಾವತ್ತೂ ಅಷ್ಟೇ ಒಂದೇ ಥರ ಡಿಸೈನ್ಸ್ನ ಮಾಡ್ತಾ ಕೂರಬೇಡಿ, ಎಲ್ಲ ಥರ ಡಿಸೈನ್ಸು ನೀವು ಕೂಡ ಪ್ರಾಕ್ಟೀಸ್ ಮಾಡ್ತಾಯಿರಿ, ನೀಟಾಗಿ ಬರುತ್ತೆ. ಮತ್ತು ಇನ್ನೊಂದು ಏನಂದರೆ ಫ್ರೆಂಡ್ಸ್, ಇವಾಗ ನಾನು ಏನು ನನ್ನ ವೀಡಿಯೋದಲ್ಲಿ ನಿಮಗೆ ಬಾಲ್ ಚೈನ್ ಬಗ್ಗೆ ಹೇಳಿದ್ದೀನಲ್ವಾ, ಇನ್ಮೇಲೆ ನೀವು ಅದೇ ಥರ ಬಾಲ್ ಚೈನ್ನ ತೊಗೊಂಡು ಯೂಸ್ ಮಾಡಿ, ನಿಮಗೆ ಕೂಡ ಈಸಿ ಆಗುತ್ತೆ. ಜೊತೆಗೆ ನಿಮಗೆ ಒಂದು ಡೌಟ್ ಇದ್ದಂಥ ಇವರಿಗೆ ಒಂದು ಕ್ಲಿಯಾರಿಟಿಯಾಗಿ ಒಂದು ಅವ್ರಿಗೊಂದು ಮೆಸೇಜ್ ಸಿಕ್ತು ಅಂತ ನಾನು ತಿಳ್ಕೊತೀನಿ. ಯಾಕೆ ಅಂತಂದರೆ ಪಾಪ ಅವರು ರಿಪೀಟ್ ರಿಪೀಟ್ ಮೆಸೇಜ್ ಹಾಕ್ತಾನೇ ಇದ್ದರು. ನಾನು ಏನಾಗ್ತಿತ್ತು ಅಂತಂದರೆ ಈ ವಿಡಿಯೋಸ್ ಆಲ್ರೆಡಿ ನಾನು ಇದು ಮಾಡ್ಕೊಂಡ್ಬಿಡ್ತಿದ್ದೆ ಅಲ್ವಾ ಎಂಬ್ರಾಯ್ಡ್ರಿದು, ಜೊತೆಗೆ ನನಗೆ ಅದನ್ನು ಮಾಡೋಕ್ಕೆ ಟೈಮ್ ಸಿಗ್ತಾ ಇರಲ್ಲ, ಎಕ್ಸ್ಟ್ರಾ ಒಂದು ವೀಡಿಯೋ ಬೇರೆ ಮಾಡಿ ಹಾಕಬೇಕಾಗಿತ್ತಲ್ಲ, ಹಾಗಾಗಿ ಅದು ವೀಡಿಯೋ ಇರಲಿಲ್ಲ. ಮತ್ತು ಹುಡುಕದೆ ನಾನು ಹುಡುಕಿದಾಗ ನಂಗೆ ಲಿಂಕ್ ಕೂಡ ಸಿಗಲಿಲ್ಲ. ಹಾಗಾಗಿ ನಾನೇನು ಮಾಡಿದೆ ಅಂತಂದರೆ ಇವಾಗ ಸಪ್ರೇಟ್ ನಿಮಗೋಸ್ಕರ ನಾನು ವೀಡಿಯೋ ಮಾಡಿ ಹಾಕಿದ್ದೀನಪ್ಪ, ಆಯಿತಾ? ನೀವು ಯಾರು ಕ್ವಶನ್ ಕೇಳಿದ್ದೀರಲ್ವಾ ಕಮೆಂಟಲ್ಲಿ, ಅವರಿಗೋಸ್ಕರನೇ. ಇದೇ ರೀತಿ ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ದಯವಿಟ್ಟು ನೀವು ಕಮೆಂಟಲ್ಲಿ ತಿಳಿಸಿ, ಆಯಿತಾ? ಆವಾಗ ನನಗೆ ಕೂಡ ಗೊತ್ತಾಗುತ್ತೆ ನಿಮ್ಗೆ ಏನು ಡೌಟ್ಸ್ ಇದೆ ಅಂತ ಅಂದ್ಬಿಟ್ಟು.
ಮತ್ತು ಆನ್ಲೈನ್ ಕ್ಲಾಸ್ ಮಾಡ್ತೀರಾ ಮೇಡಮ್ ಅಂತ ಅಂದ್ಬಿಟ್ಟು ತುಂಬ ಜನ ಮೆಸೇಜ್ ಹಾಕಿದ್ರಿ ನನಗೆ, ಪರ್ಸ್ನಲ್ಲಾಗಿ ವಾಟ್ಸಪ್ಪಲ್ಲಿ ಕೂಡ ಮೆಸೇಜ್ ಹಾಕಿದ್ದೀರಾ. ಆದರೆ ಆನ್ಲೈನ್ ಕ್ಲಾಸ್ ನಾನೇನು ಮಾಡಲ್ಲ. ಆನ್ಲೈನ್ ಕ್ಲಾಸ್ ಮಾಡೋದ್ರಿಂದ ನಿಮಗೆ ಕೂಡ ಸುಮ್ಮನೆ ದುಡ್ಡು ವೇಸ್ಟು. ಅಂದರೆ ಇಲ್ಲಿ ಏನು ನಾನು ಇವಾಗ ಹಾಕ್ತಾ ಇದ್ದೀನಲ್ವ ವಿಡಿಯೋ, ಇದೇ ಥರನೇ ಇರುತ್ತೆ ಪ್ರೊಸೀಜರು ಆನ್ಲೈನ್ ಕ್ಲಾಸಲ್ಲಿ ಕೂಡ. ಇದೇ ಥರ ನಾವೊಂದು ವೀಡಿಯೋನ ಮಾಡ್ತೀವಿ, ಜೊತೆಗೆ ಇಲ್ಲೇ ಹಾಕ್ತಾ ಹೋಗ್ತೀವಿ. ಅಂದರೆ ನಿಮಗೆ ಸಪ್ರೇಟಾಗಿ ಅದನ್ನು ಕಳಿಸಿರ್ತೀವಿ ಅಷ್ಟೇ. ಅದಕ್ಕೋಸ್ಕರ ನೀವು ಫೀಸ್ ಕೊಟ್ಟು ಕಲಿಬೇಕಾಗತ್ತೆ. ಅದಕ್ಕೋಸ್ಕರ ಆ ಥರ ಬೇಡ, ನೀವು ಫ್ರೀಯಾಗಿ ಕಲಿಬೋದಲ್ಲ ಇಲ್ಲಿ ಅಂಥೇಳಿ ಮಾಡ್ತಾ ಇರುವಂಥದ್ದು ಆಯಿತಾ. ಯಾರು ಬೇಕಾದರೂ ಅಷ್ಟೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಹೋಗಿ. ನೀವು ಒಂದು ರೂಪಾಯಿ ಖರ್ಚಿಲ್ದಿರೇ ಆರಾಮಾಗಿ ಕೂಡ ಇದರಲ್ಲಿ ಕಲಿಬೋದು. ಬೇರೆ ಏನೇ ಡೌಟ್ಸ್ ಇದ್ರೂ ನೀವು ನನಗೆ ಕಾಲ್ ಮಾಡಿ. ಅಂತಂದರೆ ಈ ನಂಬರಲ್ಲಿ ನಿಮಗೆ ಕಾಲ್ ಬರಲ್ಲ, ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಈ ಥರ ಮಾಡಿ ಅಂತ ಅಂದ್ಬಿಟ್ಟು ನಾನು ರಿಪ್ಲೈ ಮಾಡ್ತೀನಿ, ನೀವು ಮಾಡ್ಬೋದು, ಓಕೆನಾ. ನೋಡಿ, ಹಾಗಿದ್ರೆ ಈಗ ಡಿಸೈನ್ ಆಲ್ಮೋಸ್ಟ್ ಕಂಪ್ಲೀಟ್ ಆಗ್ತಿದೆ ಇದು. ಲೀಫ್ಗಳನ್ನ ನೋಡ್ಬೋದು ನೀವಿಲ್ಲಿ, ಡಬಲ್ ಶೇಪ್ ಲೀಫ್ ಕೂಡ ಇದೆ, ಜೊತೆಗೆ ಸಿಂಗಲ್ ಶೇಪ್ ಲೀಫ್ ಇದೆ. ಇಲ್ಲೇ ಒಂದೇ ಇದರಲ್ಲಿ ನಿಮಗೆ ಎರಡು ಥರ ಲೀಫ್ ಕೂಡ ಸಿಕ್ತು ನೋಡಿ. ಮಾ ಕಲೀಲಿಕ್ಕೆ ಈಸಿ ಆಗುತ್ತೆ ನಿಮಗೆ, ಒಂದೇ ಇದರಲ್ಲಿ ಎರಡೆರಡು ಥರ ಸಿಗೋದ್ರಿಂದ ಬೇಗ ಈಸಿಯಾಗಿ ಕಲಿಬೋದು ಅಲ್ವಾ. ಹಾಗಾಗಿ ಮತ್ತು ಇದನ್ನು ನೀವು ಮೆಷರ್ಮೆಂಟನ್ನು ನೀವು ಕೇಳ್ಬೋದು, ಮೇಡಮ್ ಎಷ್ಟು ಇಂಚು ಗ್ಯಾಪ್ ಇಟ್ಕೊಂಡಿದ್ದೀರಾ ಇಲ್ಲಿ ನೀವು ಈ ವರ್ಕ್ನ ನೀವು ಡ್ರಾಯಿಂಗ್ ಬಿಡಿಸ್ಕೊಳ್ಳೋಕ್ಕೆ ಅಂತ ಕೇಳ್ಬೋದು. ಇದು ಬಂದುಬಿಟ್ಟು ನಾನು ಆ ಫ್ಲವರಿಂದ ಫ್ಲವರಿಗೆ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಫ್ಲವರಿಂದ ಫ್ಲವರಿಗೆ ನಾನು ಎರಡು ಇಂಚು ಗ್ಯಾಪನ್ನು ಇಲ್ಲಿ ಇಟ್ಕೊಂಡಿದ್ದೀನಿ ಆಯಿತಾ. ಆಗ ಮಾತ್ರ ನಿಮಗೆ ಇಷ್ಟು ಬಿಡಿ ಬಿಡಿಯಾಗಿ ನೀಟಾಗಿ ಬರುತ್ತೆ. ನೀವು ಕಡಿಮೆ ಇಟ್ಕೊಂಡ್ರಿ ಅಂತ ಅಂದರೆ ನಿಮ್ಗೆ ಇಷ್ಟು ಫ್ರೀಯಾಗಿ ಬರಲ್ಲ, ಫುಲ್ಲು ಒಂದೇ ಒಂಥರ ಮರ್ಜ್ ಆಗಿಬಿಡುತ್ತೆ ಡಿಸೈನು, ಗ್ಯಾಪ್ ಸಾಲ್ದಿರನೆ. ಹಾಗಾಗಿ ಇಲ್ಲಿ ಎರಡು ಇಂಚ್ ಗ್ಯಾಪನ್ನು ಇಟ್ಕೊಳ್ಳಿ. ಇಲ್ಲೂ ಅಷ್ಟೇ ನೋಡಿ, ನಾನು ಇವಾಗ ಗೋಲ್ಡ್ ಕಲರ್ ಥ್ರೆಡ್ಡಿಂದ ಇದಕ್ಕೆ ಒಂದು ಮಧ್ಯದ ಲೀಫ್ ಮಧ್ಯದಲ್ಲಿ ಒಂದು ಔಟ್ಲೈನ್ನ ಮಾಡಿಕೊಂಡು, ಅಂದರೆ ಫಿಲ್ ಮಾಡ್ಕೋತಾ ಇದ್ದೀನಿ, ಔಟ್ಲೈನ್ ಮಾಡ್ತಾಯಿಲ್ಲ ಸಾರಿ, ಫಿಲ್ ಮಾಡ್ಕೋತಾ ಇದ್ದೀನಿ. ಮಾಡಿಕೊಂಡು ಜೊತೆಗೆ ಅಲ್ಲಲ್ಲೇ ನಾನು ಸ್ಟೋನ್ ಹಾಕ್ಲಿಕ್ಕೋಸ್ಕರ ಔಟ್ಲೈನ್ ಬೇಕಲ್ವ ನಮಗೆ, ಅದಕ್ಕೆ ಒಂದು ಸರ್ಕಲ್ನ ಹಾಕ್ತಾ ಇದ್ದೀನಿ. ಇದು ಏನಂತಂದರೆ ಬುಟ್ಟ ಅಲ್ಲ, ಸರ್ಕಲ್ ಶೇಪು ಆಯಿತಾ. ಈ ಸರ್ಕಲ್ಗಳನ್ನ ಹಾಕ್ಕೊಂಡು ಅದ್ರ ಒಳಗಡೆ ನಾವು ಸ್ಟೋನ್ಸ್ನ ಕೂರಿಸಿದಾಗ ತುಂಬಾ ರಿಚಾಗಿ ಕಾಣುತ್ತೆ ಡಿಸೈನು, ನೋಡೋಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ನೀವು ಕೂಡ ಇದೇ ಥರ ಮೆಥಡ್ನ ಯೂಸ್ ಮಾಡಿ ಕಲ್ತ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೇನೇ ಡೌಟ್ಸ್ ಇದ್ದರೂ ಕಮೆಂಟ್ ಹಾಕಿ. ದಯವಿಟ್ಟು ವೀಡಿಯೋಸ್ಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ನಿಮ್ಮ ಒಂದು ಲೈಕಿಂದನೇ ನನಗೂ ತು ನನಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಮತ್ತು ನೆಕ್ಸ್ಟು ಇನ್ನು ವೀಡಿಯೋಸ್ನ ಹಾಕೋಕ್ಕೆ ನಾವು ನಮಗೂ ಕೂಡ ಒಂದು ಇನ್ಸ್ಪಿರೇಷನ್ ಸಿಗುತ್ತೆ ಆಯಿತಾ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಓಕೆ ಫ್ರೆಂಡ್ಸ್, ಈಗ ನೋಡಿ ಬ್ಯಾಕ್ ಡಿಸೈನ್ ಕೂಡ ತೋರಿಸ್ತಾ ಇದ್ದೀನಿ. ಬ್ಯಾಕಲ್ಲಿ ಕೂಡ ಸೇಮ್ ಮಾಡಿದ್ದೀನಿ, ಅಂದರೆ ಫ್ಲವರ್ ಬರೋ ಥರ ಮಾಡ್ಕೊಂಡಿದ್ದೀನಿ. Okay, take care, bye bye, thank you friends.